ಸರ್ ಇಂದ ತುಂಬಾ ಜನರ ಕತೆ ಬದಲಾಗಿದೆ.
ಸಲಾರ್ ಚಿತ್ರದಲ್ಲಿ ಪ್ರಭಾಸ್ ತಾಯಿ ಪಾತ್ರ ಮಾಡಿರುವ ಈಶ್ವರಿ ರಾವ್ ನಾಯಕಿಯಾಗಿ ಅಭಿನಯಿಸಿದ ಕನ್ನಡ ಚಿತ್ರ ಯಾವುದು? ಡಿಸೆಂಬರ್ ಇಪ್ಪತ್ತೆರಡರಂದು ಬಿಡುಗಡೆಯಾದ ಸಲಾರ್ ಸಿನಿಮಾ ನಾನೂರು ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾಗಿದೆ. ಬಾಕ್ಸ್ ಆಫೀಸ್ನಲ್ಲಿಯೂ ಟೂ ಹಂಡ್ರೆಡ್ ಪ್ಲಸ್ ಕೋಟಿಯನ್ನ ಗಳಿಸಿ ಮುನ್ನುಗ್ತಾ ಇದೆ. ಪ್ರಭಾಸ್ ಮಾಸ್ ಅವತಾರಕ್ಕೆ ಫ್ಯಾನ್ಸ್ ಸಹ ಫಿದಾ ಆಗಿದ್ದಾರೆ. ಪ್ರಶಾಂತ್ ನೀಲ್ ನಿರ್ದೇಶನಕ್ಕೆ ಮಾರು ಹೋಗಿದ್ದಾರೆ. ಈ ಚಿತ್ರದಲ್ಲಿ ಪ್ರಭಾಸ್ ತಾಯಿ ಪಾತ್ರ ನಿರ್ವಹಿಸಿರುವ ಈಶ್ವರಿ ರಾವ್ ಅವರು ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ಈಶ್ವರಿ ರಾವ್ ಅವರು ಕನ್ನಡದ ಸೂಪರ್ ಹಿಟ್ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಆ ಚಿತ್ರದ ಹಾಡುಗಳು ಈಗಲೂ ಜನರ ಬಾಯಲ್ಲಿ ಗುನುಗುತ್ತವೆ. ಆ ಚಿತ್ರ ಯಾವುದು ಅಂತೀರಾ?
ಹುಡುಗಿ ನೋಡ್ದೆ ಕಣ, ಕಣ್ಣು ಕಮಲ, ನೋಟ ವಿಮಲ.
ಅರೆ, ಇದೇನಪ್ಪ ಈ ಹಾಡು ತೋರಿಸ್ತಿದ್ದಾರೆ ಅಂತ ಅನ್ಕೊಂಡ್ರ? ಹೌದು, ಮೈಸೂರಿನ ಸುನಾದ್ ರಾಜ್ ನಾಯಕಿಯಾಗಿ ನಾರಾಯಣ್ ನಿರ್ದೇಶನ ಮಾಡಿದ್ದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಡುಗಡೆಗೊಂಡಿದ್ದ ಮೇಘಮಾಲೆ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ರು ಇದೇ ಈಶ್ವರಿ ರಾವ್. ಈಶ್ವರಿ ರಾವ್ ತೆಲುಗು, ತಮಿಳು, ಮಲಯಾಳಂ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿದ ಭಾರತೀಯ ನಟಿ. ಅವರು ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂಬತ್ತರವರೆಗೆ ಪ್ರಮುಖ ಪಾತ್ರಗಳನ್ನ ನಿರ್ವಹಿಸಿದ್ರು. ಅವರು ಎರಡು ಸಾವಿರದಿಂದ ಪೋಷಕ ಮತ್ತು ಪಾತ್ರಗಳಲ್ಲಿ ನಟಿಸೋಕೆ ಪ್ರಾರಂಭಿಸಿದ್ರು. ಮೂಲತಃ ಆಂಧ್ರದವರಾದ ಇವರು ನಿರ್ದೇಶಕ ಎಲ್ ರಾಜ ಅವರನ್ನ ವಿವಾಹವಾಗಿದ್ದಾರೆ. ಈಶ್ವರಿ ರಾವ್ ಅವರ ಚೊಚ್ಚಲ ಚಿತ್ರ ತೆಲುಗಿನಲ್ಲಿ ಇಂಟಿಂಟ ದೀಪಾವಳಿ ಸಾವಿರದ ಒಂಬೈನೂರ ತೊಂಬತ್ತು. ತೆಲುಗಿನಲ್ಲಿ ರಾಜೇಂದ್ರ ಪ್ರಸಾದ್ ಜೊತೆಗೆ ರಬಾಂಟು ಚಿತ್ರದ ಮೂಲಕ ಪ್ರಾಮುಖ್ಯತೆಗೆ ಬಂದರು ಮತ್ತು ಕವಿತೈ ಪಾಡುಂ ಅಲೈಕಲ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜನನಿ ಎಂದು ಮನ್ನಣೆ ಪಡೆದ ತಮಿಳು ಭಾಷೆಯಲ್ಲಿ ಪಾದಾರ್ಪಣೆ ಮಾಡಿದ್ರು. ಹಾಡುಗಳು ಜನಪ್ರಿಯವಾಗಿದ್ದರೂ ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ವಿಫಲವಾಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡ ಕನ್ನಡದ ಮೇಘಮಾಲೆ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ರು. ಇಲ್ಲಿ ವಿಜಯಲಕ್ಷ್ಮಿ ಎಂಬ ಹೆಸರಲ್ಲಿ ಪರಿಚಿತರಾಗಿದ್ರು. ನಂತರ ಬಾಲು ಮಹೇಂದ್ರ ನಿರ್ದೇಶಿಸಿದ ರಮಣ್ ಅಬ್ದುಲ್ಲಾ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅವರು ತಮ್ಮ ಮೊದಲ ಪ್ರಮುಖ ಬ್ರೇಕ್ ಅನ್ನ ಪಡೆದ್ರು. ಅಲ್ಲಿ ಅವರು ಈಶ್ವರಿ ರಾವ್ ಎಂದು ಮನ್ನಣೆ ಪಡೆದ್ರು. ಪಾತ್ರವು ತುಂಬಾ ಮನಮೋಹಕವಾಗಿದೆ ಎಂದು ಅವರು ಭಾವಿಸಿದ್ದರಿಂದ ಅವರು ಗಮನಾರ್ಹವಾಗಿ ಕೊಟ್ಟಾಲಿ ಎಂಬ ಯೋಜನೆಯಿಂದ ಹೊರಗೆ ಉಳಿದ್ರು. ಅವರು ಮನೋಜ್ ಕುಮಾರ್ ಅವರ ಚಿತ್ರ ಗುರು ಪಾರ್ವೈ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಾಣಿಸಿಕೊಂಡ್ರು. ಭಾರತಿ ರಾಜರ ಸಿರಗುಗಲ್ ಮುರಿವಧಿಲೈ ಚಿತ್ರದಲ್ಲಿ ಈಶ್ವರಿ ಕೂಡ ಒಂದು ಪಾತ್ರವನ್ನ ಹೊಂದಿದ್ರು. ಆದರೂ ಈ ಚಿತ್ರವು ಪೂರ್ವ ನಿರ್ಮಾಣದ ನಂತರ ಸ್ಥಗಿತಗೊಂಡಿತು. ತಮಿಳು ಚಲನಚಿತ್ರ ಅಪ್ಪು ಎರಡು ಸಾವಿರದಲ್ಲಿ ಇವರು ಪ್ರಶಾಂತ್ ಅವರ ಸಹೋದರಿ ಪಾತ್ರವನ್ನ ನಿರ್ವಹಿಸಿದ್ದಾರೆ. ರಜನಿಕಾಂತ್ ಅಭಿನಯಿಸಿದ ಕಾಲಾ ಚಿತ್ರದಲ್ಲಿ ಸೆಲ್ವಿ ಪಾತ್ರದಲ್ಲಿ ಅವರ ಅಭಿನಯಕ್ಕಾಗಿ ಪ್ರಶಂಸೆಯನ್ನ ಪಡೆದ್ರು. ಇವಾಗ ಪ್ರಭಾಸ್ ಅಭಿನಯದ ಸಲಾರ್ ಚಿತ್ರದಲ್ಲಿ ತಾಯಿ ಪಾತ್ರದಲ್ಲಿ ಅಭಿನಯಿಸಿ ಎಲ್ಲರ ಮೆಚ್ಚುಗೆ ಪಡೆದುಕೊಂಡಿದ್ದಾರೆ.